ಮಾನ್ವಿ ಪಟ್ಟಣದ ತಾಯಿ ಮಕ್ಕಳ ಆಸ್ಪತ್ರೆ ಸಮಸ್ಯೆ ಸಚಿವ ದಿನೇಶ್ ಗುಂಡೂರಾವ್ ರೇಡಿಯೋಲಾಜಿಸ್ಟ್ ಇಲ್ಲವೆಂದು ಮಾಧ್ಯಮದವರ ಪ್ರಶ್ನೆಗೆ ನೇಮಕಾತಿ ನಡೆದಿದೆ ಅಂತ ಸಚಿವರು ಹೇಳಿದರು ಆಸ್ಪತ್ರೆಯ ಸಿಬ್ಬಂದಿಗಳ ಮಾಹಿತಿ ಪಡೆದ್ರು ಸಚಿವ ದಿನೇಶ್ ಗುಂಡೂರಾವ್ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವ ದಿನೇಶ್ ಗುಂಡೂರಾವ್ ಅವರು ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು ಮಾನ್ವೀಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ರೇಡಿಯೋಲಾಜಿಸ್ಟ್ ತಜ್ಞರಿಲ್ಲ ಬಡ ಮತ್ತು ಕೂಲಿ ಕಾರ್ಮಿಕ ಗರ್ಭಿಣಿ ಮಹಿಳೆಯರಿಗೆ ತುಂಬಾ ತೊಂದರೆಯಾಗಿದೆ ಎಂದು ಮಾಧ್ಯಮದವರ ಪ್ರಶ್ನೆಗೆ ಸಚಿವರು ಉತ್ತರಿಸಿ ಈ ಬಗ್ಗೆ ನಮಗೆ ಮಾಹಿತಿ ಇದ್ದು ನೇಮಕಾತಿ ಪ್ರಕ್ರಿಯೆ ನಡೆದಿದೆ ಅಂತ ತಿಳಿಸಿದರು ಸಚಿವ ದಿನೇಶ್ ಗುಂಡೂರಾವ್ ಅವರು ಆಸ್ಪತ್ರೆಯ ಸಿಬ್ಬಂದಿಗಳೊಂದಿಗೆ ಸಭೆ ನಡೆಸಿ ಬಂದ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ನೀಡಬೇಕಂತ ಸಿಬ್ಬಂದಿಗಳಿಗೆ ಸೂಚಿಸಿದರು ಡಾಕ್ಟರ್ ರೋಗಿಗಳ ಪಾಲಿನ ದೇವರು ಅಂತ ತಿಳಿದಿದ್ದಾರೆ ಆ ಕೆಲಸಗಳು ತಾವು ಉತ್ತಮ ರೀತಿಯಲ್ಲಿ ಮಾಡಬೇಕಂತ ಸೂಚನೆಯನ್ನ ನೀಡಿದರು ಸಣ್ಣ ನೀರಾವರಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರು ಶ್ರೀ ಎನ್ ಎಸ್ ಬೋಸರಾಜು ಶಾಸಕರ ಅಂಪಯ್ಯ ನಾಯಕ್ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು ಮಾನವೀಯ ತಾಯಿ ಮಕ್ಕಳ ಆಸ್ಪತ್ರೆ ಕಳೆದ ಮೂರ್ನಾಲ್ಕು ತಿಂಗಳಿಂದ ಮೂರು ತಿಂಗಳಿಂದ ಇಲ್ಲಿ ಸುಧಾರಣೆಗಳು ಕೂಡ ಆಗಿದೆ ಇಲ್ಲಿ ಏನು ತಜ್ಞರು ಆಮೇಲೆ ಮಕ್ಕಳ ತಜ್ಞರು ಒಬ್ಬರು ಎನಸ್ಟು ಇದ್ದಾರೆ ರೇಡಿಯೋಲಜಿಸ್ಟ್ ಒಬ್ಬರಿಲ್ಲ ಆ ರೇಡಿಯೋ ರೇಡಿಯೋಲಜಿಸ್ಟ್ ಕೊಡ್ಸೋದು ಕೂಡ ನಾನು ಹೇಳಿದ್ದೀನಿ ಅದನ್ನು ನಮ್ಮ ಡಿ ಸಿ ಅವ್ರಿಗೆ ಹೇಳಿದ್ದೀನಿ ನೀವು ಕಾಂಟ್ರಾಕ್ಟ್ ಮೇಲೆ ತೊಗೊಳ್ಳೋದಕ್ಕೆ ಕ್ರಮ ತಗೊಳ್ಳಿ ಅಂತ ಅದಕ್ಕೆ ನಾವು ಇನ್ನು ಸ್ವಲ್ಪ ಹೆಚ್ಚು ಅವರಿಗೆ ಬಹುಶಃ ವೇತನ ಸ್ವಲ್ಪ ಅವ್ರ ಕೈ ಕಾಂಟ್ರಾಕ್ಟ್ ಕಮ್ಮಿ ಆಗ್ತಾ ಉಂಟು ಅದ್ರ ಬಗ್ಗೆಯೂ ಕೂಡ ನಾವು ಪುನರ್ ಪರಿಶೀಲನೆ ಮಾಡ್ತಾಯಿದ್ದೀವಿ ಇಂಥ ತಾಲೂಕುಗಳಿಗೆ ಎಲ್ಲಿ ಸ್ವಲ್ಪ ದೂರ ಇದೆ ಗ್ರಾಮೀಣ ಪ್ರದೇಶದಲ್ಲಿ ಅಂಥವ್ರಿಗೆ ಇನ್ನೂ ಹೆಚ್ಚು ವೇತನ ಕೊಡುವಂಥದ್ದಕ್ಕೆ ಕಾಂಟ್ರಾಕ್ಟ್ ಮೇಲೆ ಕೊಡೋದಕ್ಕೆ ನಾವು ಸರ್ಕಾರ ಮಾತ್ರ ನಾನು ಪರಿಶೀಲನೆ ಮಾಡ್ತಾ ಇದ್ದೀನಿ ಆದಷ್ಟು ಶೀಘ್ರದ ಬಗ್ಗೆ ಕ್ರಮ ತಗೊಳ್ತೀವಿ ಮತ್ತು ಏನು ಕ್ಯಾಶುಯಲ್ಟಿ ಮೆಡಿಕಲ್ ಆಫೀಸರ್ಸ್ ಇದ್ದಾರೆ ತುರ್ತು ಚಿಕಿತ್ಸೆ ನೀಡೋ ಅದೇ ಡಾಕ್ಟ್ರುಗಳು ಅದು ಎಲ್ಲ ವೇಕೆನ್ಸಿ ಇದೆ ಅದನ್ನೆಲ್ಲ ಈಗ ನಮ್ಮ ಡಿ ಸಿ ಅವ್ರಿಗೆ ಹೇಳ್ಬಿಟ್ಟು ಭರ್ತಿ ಮಾಡ್ತಾ ಇದ್ದೀವಿ ಕಾಂಟ್ರಾಕ್ಟ್ ಮೇಲೆ ತೊಗೊಳೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀವಿ ಈಗ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಈ ತುರ್ತು ವೈದ್ಯಕೀಯ ವೈದ್ಯರೇನಿದ್ದಾರೆ ಕ್ಯಾಶುಯಲ್ಟಿ ಮೆಡಿಕಲ್ ಆಫೀಸರ್ಸ್ನ ಅವ್ರನ್ನೂ ಕೂಡ ಎಲ್ಲ ಕಡೆ ಭರ್ತಿ ಮಾಡೋದಕ್ಕೆ ನಾವೀಗ ಆದೇಶ ಕೊಟ್ಟಾಗಿದೆ ಅವರು ಬಂದರೆ ಅವಾಗೇನಾಗ್ತದೆ ತಾಲೂಕು ಆಸ್ಪತ್ರೆಗಳಲ್ಲಿ ಭಾಳಷ್ಟು ಅನುಕೂಲ ಆಗ್ತದೆ ಸಮುದಾಯ ಆರೋಗ್ಯಕ್ಕೆ ಅಂತ ತಾಲೂಕು ಆಸ್ಪತ್ರೆ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಅವಾಗ ಈ ತಜ್ಞ ವೈದ್ಯರಿಗೆ ಈ ಕೆಲಸ ಮಾಡೋದು ಒತ್ತಡ ಕಮ್ಮಿ ಆಗ್ತದೆ ಸೊ ಇದು ಸೊ ಇಲ್ಲಿ ಹೆರಿಗೆಗಳು ಹೆಚ್ಚಾಗ್ತಾ ಉಂಟು ಈಗ ನೂರು ಮೇಲೆ ಆಗ್ತಾ ಇದೆ ಮತ್ತು ಈಗ ಸೆಜೇರಿನ ಸಹ ಹೆರಿಗೆಗಳು ಕೂಡ ಈಗ ಇಲ್ಲಿ ಮಾನ್ವೀಯ ಆಸ್ಪತ್ರೆಯಲ್ಲಿ ಕಳೆದ ಮೂರು ತಿಂಗಳಿಂದ ಪ್ರತಿ ತಿಂಗಳು ಹದಿನೈದು ಇಪ್ಪತ್ತು ಮಾಡ್ತಾಯಿದ್ದಾರೆ ನೋಡಿ ಈಗಾಗಲೇ ಹೇಳಿದೀನಲ್ಲ ರೇಡಿಯೋ ತಗೋ ತಗೊಳ್ಳೋದಕ್ಕೆ ನಾವು ಹೇಳಿದ್ದೀವಿ ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋ ಕರೆದಿದ್ದಾರೆ ಬಂದಿಲ್ಲ ಇಲ್ಲಿಗೆ ಯಾಕಂದ್ರೆ ಸ್ವಲ್ಪ ದೂರ ಇರುವಂತಹ ತಾಲೂಕು ಅಂತ ಹೇಳಿ ಅಂದ್ರೆ ಗ್ರಾಮೀಣ ಪ್ರದೇಶ ಅಂತ ಹೇಳಿ ಬರ್ತಾ ಇಲ್ಲ ಅದಕ್ಕೆ ಅದ್ರ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೀನಿ ನಿಮ್ಗೆ ಉತ್ತರ ಕೊಟ್ಟಿದ್ದೀನಿ ಆದರೆ ಇಲ್ಲಿರುವ ನಮ್ಮ ಡಾಕ್ಟರ್ಗಳು ಈ ತಾಯಿಯ ಒಂದು ಏನಾದರೂ ಅದನ್ನ ಚೆಕ್ ಮಾಡೋದಕ್ಕೆ ಅವರು ಕೂಡ ಅಲ್ಟ್ರಾಸೌಂಡ್ ಮಾಡೋದಕ್ಕೆ ಅವ್ರಿಗಿದೆ ಈ ಎಕ್ಸ್ರೇ ಮಾಡೋದಕ್ಕೆ ಇವ್ರು ಮಾಡೋದಕ್ಕೆ ಅದಕ್ಕೆಲ್ಲ ರೇಡಿಯೋಸ್ ಬೇಕಾಗ್ತದೆ ಖಂಡಿತ ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ ಸರಿಪಡಿಸ್ತೀವಿ ಇರ್ತಕ್ಕಂಥ ಸಿಬ್ಬಂದಿಗಳು ಈ ಅವ್ರಿಗೆ ನೀಡಿರ್ತಕ್ಕಂಥ ಈ ಎಫ್ರಾನ್ ತಾವು ಬಳಸದೇ ಅಂತ ನಾವು ಬಂದಿದ್ದೀರಂತ ಮೊದಲಿಗೆ ಅಂತ ಈ ಒಂದು ಬಿಲ್ಡಿಂಗ್ ಅನ್ನ ರೆಡಿ ಮಾಡಿದ್ದಾರೆ ಸೊ ನಮ್ಮ ಈ ಸಾರ್ವಜನಿಕರ ಕೊಡುಗೆ ಏನಂದ್ರೆ ಇಲ್ಲಿರ್ತಕ್ಕಂಥ ಸ್ಟಾಫ್ ನರ್ಸ್ಗಳು ತಮ್ಮದೇ ಆದ ಚಿಕಿತ್ಸೆ ಆಲಯಗಳನ್ನು ತೆಗೆದು ಅಲ್ಲಿ ಚಿಕಿತ್ಸೆ ನೀಡ್ತಾ ಇದ್ದಾರೆ ಅಂತೇಳಿ ಸಾರ್ವಜನಿಕರ ಈ ಒಂದು ಸಮಸ್ಯೆ ಆಗಿದೆ ಇದ್ರ ಬಗ್ಗೆ ನೀವೇ ನೋಡಪ್ಪ ನೀವು ಹೇಳಿದ ನನ್ನ ಪ್ರಶ್ನೆ ಅರ್ಥ ಆಗಲಿಲ್ಲ ನೀವು ಹೇಳ್ತಾ ಇರೋದು ಅವ್ರು ಕೋಟ್ ಹಾಕೊಳ್ತಾ ಇಲ್ಲ ಅಂತ ಯಾಕೆ ಕೋಟ್ ಏನು ಯಾಕೆ ಹಾಕೊಳ್ಳಲ್ಲ ನೋಡೋಣ ಹೇಳ್ತೀನಿ ಹಾಕೊಳ್ತಾರೆ ನಾರ್ಮಲಿ ಹಾಕೊಳ್ತಾರೆ ಆಯ್ತು ಗಮನಿಸ್ತೀನಿ ನೋಡೋಣ ಮಾತಾಡ್ತೀನಿ ಆಯ್ತಾ ಮಾರ್ವಿ ಏನೋ ಊಟ ನೀರೇನೋ ಕಲುಷಿತ ಕಲುಷಿತ ಅಸ್ತಿ ಎಲ್ಲ ಕಲುಷಿತ ನೀರು ಅದು ಇದು